ತುಳಸಿದಾಸರ ಬಗ್ಗೆ ಸ್ವಲ್ಪ ನಮ್ಮ ವೀಕ್ಷಕರಿಗೆ ತಿಳಿಸಿಕೊಡಿ.
ತುಳಸಿದಾಸರಂದ್ರೆ ಅವರು ಒಬ್ಬರು ಸಿದ್ಧಿ ಪುರುಷರು, ಒಬ್ಬರು ಮಹಾತ್ಮರವರು.
ಹ್ಞೂ
ಈ ರಾಮಚರಿತ ಮಾನಸ ಅಂತೇಳಿ ರಾಮಾಯಣ ಐತೆ, ಆ ರಾಮಾಯಣ ಭಾರತ ಜಗತ್ತಿಗೆಲ್ಲ ಪ್ರಚಾರ ಮಾಡಿದವರು.
ಹ್ಞೂ ಹ್ಞೂ
ಅವ್ರ ಬಗ್ಗೆ ಹೇಳಬೇಕಾದದ್ದ. ತುಳಸಿದಾಸರು ಅವರು ರಾಮ ದರ್ಶನ ಹೆಂಗಾತು ಅನ್ನೋದಕ್ಕೆ ಅದಕ್ಕೊಂದು ಕತೆ ಬರುತ್ತೆ.
ಅದೇ ಈಗ ಪ್ರಪಂಚದಲ್ಲಿದ್ದರಲ್ವ, ಸಂಸಾರದಲ್ಲಿದ್ದರಲ್ವ, ಅಲ್ಲಿಂದ ಪ್ರಾರಂಭ ಮಾಡಿ.
ಹಾಂ, ಅಲ್ಲ ಅದನ್ನು ಹೇಳ್ತೀನಿ ಈಗ, ಅದನ್ನು ಹೇಳ್ತೇನೆ.
ಟರ್ನಿಂಗ್ ಪಾಯಿಂಟ್ ಇಲ್ಲೇ ಆಯಿತು. ಹ್ಞೂ
ಅವ್ರಿಗೆ ಎಲ್ಲ ಹೆಂಡ್ತಿ, ಅವರು ಮ ಇದು ಮಕ್ಕಳದ್ದೇನು ಪ್ರಸ್ತಾಪ ಇಲ್ಲ, ಅವ್ರಿಗೆ ಹೆಂಡ್ತಿದ್ಲು.
ಹ್ಞೂ ಹ್ಞೂ ಸಂಸಾರಿಗಳೇ.
ಹಾಂ, ಸಂಸಾರಸ್ಥರ ಅವರು. ದಿನ ಏನಪ್ಪ ಅಂದ್ರೆ ರಮಾನಂದರು ಅಂತ ಬರ್ತಾರೆ ಒಬ್ಬರು, ರಮಾನಂದರು.
ಹ್ಞೂ ರಾಮಾನಂದರು.
ಹಾಂ, ರಮಾನಂದ್ರ ಕಡೆಯಿಂದ ಉಪದೇಶ ತೊಗೊಂಡವರು ಬರ್ತಾರೆ. ಒಂದು ಗ್ರೂಪ್ ಬರುತ್ತೆ ಅಲ್ಲಿ.
ಹ್ಞೂ ಹ್ಞೂ ಹ್ಞೂ
ಕಬೀರದಾಸರು ಅವ್ರ ಶಿಷ್ಯರ, ಇವರು ಅವ್ರ ಶಿಷ್ಯರ, ಹಿಂಗೆ ಬರ್ತಾರೆ. ಇದು ಎಲ್ಲ ಉತ್ತರ ಭಾರತದ ಕಡೆ ಇದ್ರು ಅವ್ರು. ಈ ರಮಾನಂದ್ರ ಅನ್ನುವಂಥವ್ರು ಈ ರಾಮಾನುಜಾಚಾರ್ಯರು ಏನಾಗಿ ಹೋದ್ರಲ್ಲ, ರಾಮಾನುಜಾಚಾರ್ಯರ ಮುಂದುವರೆದ ಪರಂಪರೆನ ಅದು ರಾಮಾನಂದ್ರದ್ದು.
ಹ್ಞೂ ಹಾಂ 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 ರಾಮಾನಂದರು.
ಅದರಿಂದ ಬಂದವರು ಇವ್ರು ತುಳಸಿದಾಸರು.
ಹ್ಞೂ
ಅದು ಅವ್ರಿಗೆ ರಾಮ ದರ್ಶನ ಹೆಂಗಾಯ್ತು ಅಂತಂದ್ರೆ ಅದು ಕೊಂದೈತೆ. ಅವ್ರು ದಿನ ಬೆಳಗ್ಗೆ ಆದ್ಗುಟ್ಲೆ ನಾವು ಹೊರಗಡೆ ಹೋಗ್ತಿದ್ರು ಚೆಂಬು ತೊಗೊಂಡು.
ಹ್ಞೂ ಹ್ಞೂ
ಹೊರಗಡೆ ಹೋಗ್ತಿರ್ಬೇಕಾದ್ರೆ ಹೊರಗಡೆ ಹೋಗಿ ಅವರು ಸ್ವಲ್ಪ ನೀರು ಉಳ್ದಿರ್ತಾವಲ್ಲ, ಆ ನೀರನ್ನ ಏನೈತೆ ಅಲ್ಲೇ ಒಂದು ಗಿಡ ಇತ್ತು, ಹಾಂ, ಆಲದ ಮರನ, ಅದಕ್ಕೆ ಹಾಕಿ ಬರ್ತಿದ್ರು.
ಹ್ಞೂ ಆಲದ ಮರ. ಹ್ಞೂ ಹ್ಞೂ
ಅವ್ರು ಎದಕ್ಕೆ ಹಾಕ್ತಿದ್ರು ಅಂದ್ರೆ ಇದು ನೀರು ವೇಸ್ಟ್ ಯಾಕೆ ಮಾಡೋದು, ಈ ಗಿಡಕ್ಕೆ ಹಾಕಿದ ಗಿಡ ತೊಗೊಳತ್ತಲ್ಲ ಅಂತ ಹಾಕವ್ರು ಅವರು.
ಹಾಕೋರು. ಹ್ಞೂ
ಅದನ್ನು ಹಿಂಗೆ ಹಾಕ್ತಿರ್ಬೇಕಾದ್ರೆ ಅದು ಮುಂದೆ ಸ್ವಲ್ಪ ದಿನಗಳು ಸ್ವಲ್ಪ ತಿಂಗಳು ಗಚ್ಚಿದ ಮ್ಯಾಗ ಆ ನೀರು ಯಾಂತ್ರಿಕವಾಗಿ ಕೆಲಸ ಮಾಡಿತು.
ಹ್ಞೂ ಹ್ಞೂ
ಅವ್ರು ಎಷ್ಟೊತ್ತಿಗೆ ಹೋಗ್ತಿದ್ರು, ಈಗಿನ ಗತೆ ಎಂಟು ಗಂಟೆ ಹತ್ತು ಗಂಟೆಗೆ ಹೋಗ್ತಿದ್ದಿಲ್ಲ.
ಹ್ಞೂ ನಶಿನಾಗ.
ಸೂರ್ಯ ಹೊತ್ತು ಹೊಂಡೋದಕ್ಕಿಂತ ಮುಂಚೆನೇ ತಮ್ಮದು ಏನು ಹೊರಗಡೆ ಹೋಗುವಂಥ ಕ್ರಿಯೆ ಸ್ನಾನ ಮುಗಿಸ್ಕೊಂಡು ಬಂದ್ಬಿಡೋರು.
ಹ್ಞೂ ನಾಲ್ಕೂವರೆ ಐದು ಅನ್ನೋದ್ರೊಳಗೆ ಮನುಷ್ಯನ.
ಹಾಂ, ಐದು ಹೊಡೆದ ಮುಗಿಸ್ಕೊಂಡು ಬಂದ್ಬಿಡೋರು.
ಹ್ಞೂ
ಇನ್ನೂ ಸ್ವಲ್ಪ ಮಬ್ಬು ಇರುತ್ತೆ ಅವಾಗ.
ಮಬ್ಬಿರ್ತಿತ್ತು.
ಅಂಥ ಟೈಮ್ನಾಗ ಅಲ್ಲಿ ಆ ಗಿಡದಾಗಿದ್ದ ಒಂದು ಪಿಸಾಚಿ ಇಳಿದು ಬಂತು, ಇವ್ರು ನೀರು ಹಾಕಿದ ಗುಟ್ಲೆ.
ಹ್ಞೂ ಹ್ಞೂ
ಅದು ಏನಂತ, ಇಷ್ಟು ದಿನ ಏನಪ್ಪ ನನಗೆ ನೀರಿಲ್ದ ಕುಂತಿದ್ದೆ, ಕುಡಿಯೋಕೆ ನೀರು ಕೊಟ್ಟಿದ್ದಿ, ಅದಕ್ಕೆ ನಿನಗೇನು ಬೇಕು ಕೇಳಿ ವರ ಕೊಡ್ತೀನಿ ಅಂತದ ಪಿಸಾಚಿ.
ಹ್ಞೂ ಹ್ಞೂ ಹ್ಞೂ
ನೀ ಯಾರಂತ ಇವ್ರು ಕೇಳಿದ್ರು. ಮನುಷ್ಯನ ಹಂಗನ ಕಾಣ್ತೈತಿ, ಮನುಷ್ಯ ಅಂತೂ ಅಲ್ಲ.
ಮನುಷ್ಯ ಅಂತೂ ಅಲ್ಲ.
ನೀ ಯಾರು ಅಂದ್ಬಿಟ್ಲೆ ನಾ ಇಂಥ ಪಿಸಾಚಿ, ಹಿಂಗೆ ಸತ್ತು ಹಿಂಗೆ ಹಿಂಗೆ ನಾ ಇಂಥವಾಗಿದ್ದೆ, ಹಿಂಗಿದ್ದೆ, ಹಿಂಗೆ ಬದುಕಿದೆ, ಹಿಂಗೆ ಬಾಳಿ ಬದುಕಿ ಸತ್ತು ಹಿಂಗಾಗೀನಿ, ಗಿಡದಾಗ ಕುಂತೀನಿ ಅಂತ ಹೇಳ್ತದ.
ಹ್ಞೂ
ಆಲದ ಗಿಡದಾಗ ಹೆಚ್ಚಾಗಿ ಪಿಸಾಚಿಗಳು ಇರ್ತಾವೆ.
ಇರ್ತವೆ ಸಹಜವಾಗಿ.
ಅದಕ್ಕೆ ನಾನು ನೀರು ಇಲ್ಲ ಕುಂತಿದ್ನೆ, ನೀ ನೀರು ಕೊಟ್ಟದ್ದು ನಾನು ಕುಡ್ದೀನಿ ನಾನು, ಅದಕ್ಕೆ ನಿನಗೆ ಬೇಕಾದ ವರ ಕೊಡ್ಬೇಕಂತ ಬಂದೀನಿ.
ಹ್ಞೂ ಹ್ಞೂ
ಅಂತಂದು ದಿಮಾಗ್ ಇವ್ರು ಏನಂದ್ರು, ನನಗೆ ಏನು ವರ ಕೊಡ್ತಿದ್ದೆ, ನೀ ಏನು ಕೇಳ್ತಿ ಕೊಡ್ತೀನಿ, ಸಂಪತ್ತು ಬೇಕಂದ್ರೆ ಕೊಡ್ತೀನಿ, ಮತ್ತೊಂದು ಬೇಕಂದ್ರೆ ಕೊಡ್ತೀನಿ, ಇನ್ನೊಂದು ಬೇಕಾದ್ರೆ ಏನು ಕೇಳಿದ್ ಕೊಡ್ತೀನಿ.
ಹ್ಞೂ.
ಇವರು ನನಗೆ ಯಾವ ಸಂಪತ್ತು ಬೇಡ, ಏನೂ ಬೇಡ, ನನಗೆ ರಾಮ ದರ್ಶನ ಆಗ್ಬೇಕು.
ಹ್ಞೂ. ಹ್ಞೂ.
ಅದು ಅಂತೂ ರಾಮ ದರ್ಶನ ಮಾಡಿಸುವಷ್ಟು ಯೋಗ್ಯತೆ ನನಗಿಲ್ಲ.
<laughs> ಹ್ಞೂ.
ಇಲ್ಲಿ ನನಗೆ ಬೇಕಾಗಿದ್ದಾದ ಅದನ್ನು ನಿನಗೆ ಕೊಡೋದಾರು ಕೊಡ ಅಂದ್ರು ಅವರು.
ಹ್ಞೂ.
ರಾಮ ದರ್ಶನ ಮಾಡುವಷ್ಟು ಯೋಗ್ಯತೆ ನನಗಿಲ್ಲ, ಆದ್ರೆ ಒಂದು ದಾರಿ ಹೇಳ್ತೀನಿ, ಅದನ್ನು ನೀ ಮಾಡಿದ ರಾಮ ದರ್ಶನ ಆಗತ್ತೆ ನನಗೆ.
ಹ್ಞೂ.
ಇದನ್ನ ಏನೈತಲ್ಲ ಇದನ್ನು ಆಮೇಲೆ ಹೇಳ್ತೀನಿ.
ಹ್ಞೂ.
ಈ ಪಿಸಾಚಿ ಸಂಬಂಧಪಟ್ಟದ್ದು ಅಷ್ಟು ವಿಚಾರ ಹೇಳ್ತೀನಿ.
ಹ್ಞೂ.
ಪಿಸಾಚಿ ಆ ನೀರು ಕುಡಿದ್ಬಿಟ್ಲೆ ಯಾಕೆ ಬಂತು
ಹ್ಞೂ.
ಅಂದ್ರೆ, ಅದು ಒಂದು ಮನುಷ್ಯ ಏನೋ ಇದ್ದದ್ದು ಏನೋ ಒಂದು ತಪ್ಪು ಮಾಡಿ ಅದು ಭೂತ ಆಗೈತಿ, ಹಾಗೆ ಆ ಗಿಡ ಸೇರ್ಕೊಂಡು ಕುಂತೈತಿ.
ಹ್ಞೂ. ಹ್ಞೂ.
ಹೆಚ್ಚಾಗಿ ಆಲದ ಗಿಡಗಳಿಗೆ ಅಂಥ ಭೂತ ಇರ್ತಾವೆ, ಜಾಲಿ ಗಿಡಕ್ಕೂ ಇರ್ತಾವೆ, ಕರೆ ಜಾಲಿ ಗಿಡಕ್ಕೆ.
ಭೂತಗಳು ಇರ್ತವೆ. ಹ್ಞೂ.
ಒಂದು ಮಾಂತ್ರಿಕ ಕ್ರಿಯೆ ಬರುತ್ತೆ, ಮಂತ್ರವಿದ್ಯೆದಾಗ ಐತೆ ಅದು.
ಹ್ಞೂ. ಹ್ಞೂ.
ನೀವು ಹೊರಗಡೆ ಹಿಂಗೆ ಹೋದ ಟೈಮ್ನಾಗ ಅದು ದಿನ ಒಂದೇ ಜಾಗದಾಗ ಕುಂತು ಆಮೇಲೆ ನೀರು ಉಳ್ದದ್ದನ್ನು ಹೋಗಿ ಅದಕ್ಕೆ ಆ ಗಿಡಕ್ಕೆ ಹಾಕಿದಾಗ ಆ ಗಿಡದನ್ನು ಪಿಸಾಚಿ ಅದನ್ನು ತೊಗೊಳುತ್ತೆ.
ಹ್ಞೂ. ಹ್ಞೂ.
ಇದು ಕೆಲವೊಂದು ಮಂತ್ರವಿದ್ಯೆದ ಕೆಲವೊಂದಿಷ್ಟು ವಿಧಿವಿಧಾನದಾಗ ಬರುತ್ತೆ ಅದು.
ಅಂದರೆ ನಲವತ್ತೆಂಟು ದಿವಸ ನಲವತ್ತೊಂದು ದಿವಸ ಒಂದು ಮಂಡಲ ಅಂತಂದು ಹ್ಞೂ ಮಾಡಿದಾಗ
ಅವಕ್ಕೆ ನಿಯಮ ಅದಾವ. ಹಂಗಿದ್ದಾಗ ಇದು ಇವರು ಬಹುಶಃ ನಲವತ್ತೆಂಟು ದಿನ ಆಗಕ್ಕೆ ಬಂದಿರ್ಬೇಕು.
ಹ್ಞೂ.
ಹಂಗಾದಾಗ ಅದು ಏನೈತಿ ಪ್ರತ್ಯಕ್ಷ ಇವ್ರಿಗೆ ಕೂಡ ಮಾತಾಡೈತಿ.
ಹ್ಞೂ.
ಮತ್ತು ಪಿಸಾಚಿ ಆ ನೀರ ಯಾಕೆ ಕುಡಿತೈತಿ ಅಂದ್ರೆ, ಪಿಸಾಚಿಗೆ ಅನ್ನ ಮುಟ್ಟಕ್ಕಾಗಲಿ ಅಥವಾ ನೀರು ಕುಡಿಯೋಕ್ಕಾಗಲಿ ಅಧಿಕಾರ ಇಲ್ಲ.
ಹ್ಞೂ.
ಪಿಸಾಚಿ ವಾಸ ಎಲ್ಲಿ ಇರುತ್ತೆ ಗೊತ್ತನ?
ಹ್ಞೂ.
ಯಾವ ಮನೆಯೊಳಗೆ ವೇದ ಮಂತ್ರ ಉಚ್ಚಾರಣೆ ಹಾಕಿರೋದಿಲ್ಲ, ಯಾವ ಮನೆಯೊಳಗೆ ನಿತ್ಯ ಕರ್ಮಾದಿಗಳು ಏನಪ್ಪ ಅಂತ ದೈವಾನುಷ್ಠಾನ ಇಲ್ಲದ ನಡೀತಿರ್ತಾವು, ಯಾವ ಮನೆಯೊಳಗೆ ಗುರು ಹಿರಿಯರಿಗೆ ಕಿಮ್ಮತ್ತಿರೋದಿಲ್ಲ, ಯಾವ ಮನೆಯೊಳಗೆ ಮಾಂಸಾಹಾರ ತಯಾರು ಮಾಡ್ತಿರ್ತಾರೆ, ಯಾವ ಮನೆಯೊಳಗೆ ಕುಂತ ಸರಾಯಿ ಕುಡಿತಿರ್ತಾರೆ, ಆ ಮನೆಯೊಳಗೆ ಭೂತ್ ಪಿಸಾಚಿಗಳ ಪ್ರವೇಶ ಆಗಕ್ಕೆ ಪೂರ್ತಿ ಪರ್ಮಿಷನ್ ಇರುತ್ತೆ.
ಹ್ಞೂ. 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 ಪರ ಪೂರ್ತಿ ಪರ್ಮಿಷನ್ ಇದೆ.
ಹಾಂ, ಯಾವ ಮನೆಯೊಳಗೆ ಯಾಂಜಲನ್ನ ಉಣ್ತಿರ್ತಾರ, ಯಾಂಜಲ ಅನ್ನ ಅಂದ್ರೆ ಗೊತ್ತಾಗತ್ತಲ್ಲ,
ಹ್ಞೂ. ಹ್ಞೂ. ಹೌದು.
ಯಾಂಜಲ ಅನ್ನ ಉಣ್ತಿರ್ತಾರೆ.
ಹ್ಞೂ.
ಅಲ್ಲಿ ಏನಪ್ಪ ಅಂತಂದ್ರೆ ಭೂತ್ ಪಿಸಾಚಿಗಳ ಪ್ರವೇಶ ಆಗಕ್ಕೆ ಪೂರ್ತಿ ಅಧಿಕಾರ ಇರುತ್ತೆ.
ಹ್ಞೂ.
ಮತ್ತು ಈ ಎಲ್ಲ ಪದಾರ್ಥಗಳು ಅದ್ರ ಮ್ಯಾಗ ಎಲ್ಲ ಪದಾರ್ಥಗಳ ಮ್ಯಾಗೂ ಅದಕ್ಕೆ ಅಧಿಕಾರ ಐತಿ.
ಹ್ಞೂ. ಹ್ಞೂ.
ಯಾಂಜಲ ಅನ್ನ ತಿನ್ನಕ್ಕೆ ಅಧಿಕಾರ ಐತಿ.
ಹ್ಞೂ.
ಆಮೇಲೆ ಮನುಷ್ಯನ ಇಂದ್ರಿಯ ಮತ್ತು ಮತ್ತು ಮಲ ಮೂತ್ರ, ಈ ಡೇಟ್ ಬಂದಾಗ ರಕ್ತ ಬರುತ್ತಲ್ಲ, ಅದರ ಸ್ಮೆಲ್ಗಂತೂ ದೌಡ್ ಓಡಿ ಬರ್ತಾವಂತವು ಹುಡುಕ್ಯಾಡ್ಕೊಂತ.
ಹ್ಞೂ. ಓ.
ಅದೆಲ್ಲ ಪಿಸಾಚಿ ಆಹಾರ ಇವು.
ಹ್ಞೂ.
ಮೂಗಿನ ಸಿಂಬಳ ಇದನ್ನೆಲ್ಲ ತಿಂತಾವು ಪಿಸಾಚಿ.
ಹ್ಞೂ. ಪಿಶಾಚಿಗಳು.
ಆಮೇಲೆ ಏನಪ್ಪ ಅಂದ್ರೆ ಇದು ಕುಂಡಿ ತೊಳ್ಕೊಂಡು ನೀರು ಇದನ್ನು ಕುಡಿತಾವು.
ಹ್ಞೂ. ಹ್ಞೂ. ಹ್ಞೂ.
ಆದ್ರೆ ಈ ಅನ್ನ ತಯಾರು ಮಾಡಿದ್ದು ಆಗ ಆಗಿದ್ದು ಅಥವಾ ದೇವರಿಗೆ ನೈವೇದ್ಯಕ್ಕೆ ಹಿಡಿದದ್ದನ್ನು ಮುಟ್ಟಕ್ಕೆ ಅವಕ್ಕೆ ಅಧಿಕಾರ ಇಲ್ಲ.
ಹ್ಞೂ. ಹ್ಞೂ.
ಅದನ್ನು ಮುಟ್ಟಕ್ಕೆ ಹೋದ್ರೆ ಆ ಕಣ್ಣಿಗೆ ಕಾಣದೇ ಇರುವಂಥ ಬೆಂಕಿ ಬರುತ್ತೆ ಅಲ್ಲಿ, ಅದು ಪಿಸಾಚಿ ಕಣ್ಣಿಗೆ ಕಾಣುತ್ತೆ, ಮನುಷ್ಯರಿಗೆ ಕಾಣೋದಿಲ್ಲ.
ಹ್ಞೂ. ಮನುಷ್ಯರಿಗೆ ಕಾಣಲ್ಲ.
ಹಾಂ, ಇನ್ನು ನೀರು ಯಾವುದೋ ನದಿ ಹರಿತಿತ್ತು, ಕೆರೆ ಇತ್ತು, ಅಲ್ಲಿ ಹೋಗಿ ಆ ಕೆರೆಗೆ ಹೋಗಿ ನೀರು ಕುಡಿಬೇಕು ಅಂದ್ರೆ ಅಲ್ಲಿ ಕೆಲವೊಂದು ದೈವಶಕ್ತಿಗಳು ಆ ಕೆರೆ ಕಾಯ್ತಿರ್ತಾವೆ.
ಹ್ಞೂ. ಹ್ಞೂ
ಮನುಷ್ಯನಿಗೆ ಪ್ರಾಣಿಗಳಿಗೆ ಮಾತ್ರ ಅಲ್ಲಿ ಪ್ರವೇಶ, ದೇವತಾ ಆತ್ಮಗಳಿಗೆ ಮಾತ್ರ ಪ್ರವೇಶ, ಭೂತ ಪ್ರೇತಗಳಿಗೆ ಅಲ್ಲಿ ಪ್ರವೇಶ ಇಲ್ಲ.
ಹ್ಞೂ ಇವಕ್ಕೆಲ್ಲ ಭೂತ್ ಪ್ರೇತ.
ಅವು ಹೋದ್ವಪ್ಪ ಅಂದ್ರೆ ಅಲ್ಲಿರುವಂಥ ಕೆಲವೊಂದಿಷ್ಟು ಶಕ್ತಿಗಳು ಇವ್ರನ್ನ ಓಡಿಸ್ಬಿಡ್ತಾವೆ.
ಹ್ಞೂ ಓಡಿಸ್ಬಿಡ್ತಾವೆ. ಹ್ಞೂ
ಅದಕ್ಕಾಗಿ ಅದ್ರ ಸನಿಹಕ್ಕೆ ಹೋಗೋದಾಗೋದಿಲ್ಲ. ಮತ್ತು ಆ ನೀರು ಮುಟ್ಟಕ್ಕೆ ಇವಕ್ಕೆ ಅಧಿಕಾರ ಇಲ್ಲ.
ಹ್ಞೂ ಹ್ಞೂ
ನದಿ ನೀರಿಗಾದರೂ ಅಷ್ಟ,
ಹ್ಞೂ
ಬೇರೆ ಸಮುದ್ರ ನೀರಿಗಾದರೂ ಅಷ್ಟ. ಅಲ್ಲಿ ನದಿ ತನಕ ಹೋಗ್ಬೋದು, ಆ ನೀರು ಕುಡಿಯೋಕೆ ಇವಕ್ಕೆ ಅಧಿಕಾರ ಇಲ್ಲ.
ಹ್ಞೂ ಭಾಳಷ್ಟು ಜನ ಹೇಳ್ತಿರ್ತಾರೆ ನದಿ ದಂಡೆಯಲ್ಲೇ ಕುಂತಿರ್ತವೆ ಅಂತಂದು ಇವಾಗ.
ನದಿ ದಂಡೆಗೆ ಕುಂತಿರ್ತಾವೆ, ನದಿ ದಂಡೆಗೆ ಕುಂತು ಇವ್ರು ನದಿಗೆ ಹೋಗಿ ಜಳಕ ಮಾಡಿ ಎದ್ದು ಬರ್ತಾರಲ್ಲ, ಇವ್ರ ಮೈಗೆ ಅಂಟ್ಕೊಂಡು ನೀರು ಕುಡಿತಾವು.
ಹಾಂ ಹಾಂ ಹ್ಞೂ ಹ್ಞೂ ಹ್ಞೂ
ಇವ್ರ ಮೈಗೆ ನೀರು ಅಂಟ್ಕೊಂಡಿರುತ್ತಲ್ಲ, ಆ ಅಂಟ್ಕೊಂಡ ನೀರನ್ನು ಕುಡಿತಾವು.
ಹ್ಞೂ
ಮತ್ತು ಎಂಜಲಾಗಿರುತ್ತಿಲ್ಲ, ಆ ನೀರಿನಾಗ ಒಟ್ಟು ಬೆವ್ರು ಮಿಕ್ಸ್ ಆಗಿರುತ್ತೆ, ಬೆವ್ರು ಮಿಕ್ಸ್ ಆದ್ರೆ ಎಂಜಲ ಆದಂಗೆ ಆ ನೀರು ಕುಡಿತಾವು.
ಹ್ಞೂ ಹಾಂ ಎಂದ್ಲ. ಹ್ಞೂ ಹ್ಞೂ
ಈ ನದಿಗೆ ಹೋಗಿ ಡೈರೆಕ್ಟ್ ನೀರು ಕುಡಿಯಂಗಿಲ್ಲ.
ಹ್ಞೂ
ಅಲ್ಲಿ ಕೆಲವು ದೇವತಾ ಶಕ್ತಿಗಳು ಇದನ್ನು ಮುಟ್ಟ ಕೊಡೋದಿಲ್ಲ.
ಹೌದು.
ಆ ಶಕ್ತಿ ಕಣ್ಣಿಗೆ ಕಾಣಂಗಿಲ್ಲ, ಇವು ಕಣ್ಣಿಗೆ ಕಾಣಂಗಿಲ್ಲ. ಕಣ್ಣಿಗೆ ಕಾಣದೇ ಇರುವಂಥ ಶಕ್ತಿ ಕಣ್ಣಿಗೆ ಕಾಣದೇ ಇರುವಂಥ ಶಕ್ತಿನ ಓಡಿಸ್ತಾವು.
ಹ್ಞೂ ಹ್ಞೂ
ಈ ಕಾರಣಕ್ಕೆ ಅವು ಏನು ಮಾಡ್ತಾವೆ, ಇದನ್ನು ಇಂಥದನ್ನು ನೀರು ಕುಡಿತಿರ್ತಾವೆ.
ಹ್ಞೂ
ಇನ್ನು ಮನೆ, ಈಗ ಗೃಹಸ್ಥರ ಮನೆಗಳು ಇರ್ತಾವೆ.
ಹ್ಞೂ
ಆ ಮನೆಯೊಳಗೆ ಏನೈತಿ, ಭೂತ ಪಿಶಾಚಿಗಳು ಪ್ರವೇಶ ಆಗಂಗಿಲ್ಲ.
ಹ್ಞೂ
ಎಲ್ಲಿ ಅಂದ್ರೆ ಆ ಮನೆಯೊಳಗೆ ದಿನನಿತ್ಯ ಪೂಜೆ ಪುನಸ್ಕಾರ ನಡೀತಿದ್ರೆ, ವೇದ ಮಂತ್ರ ಉಚ್ಚಾರಣೆ ಆಕಿತ್ತಂದ್ರೆ, ಉಚ್ಚಾರಣೆ ಅವ್ರು ಬಾಯಲ್ಲೇ ಮಾಡ್ಬೇಕಂತಿಲ್ಲ, ಒಂದು ಮೈಕಿ ಇದನ್ನು ಮಾಡಿ ಆನ್ ಮಾಡಿ ಅವು ಸಿಡಿ ಚಾಲೂ ಮಾಡಿ ಇಟ್ರೆ ನಮ್ಮ ವೇದ ಮಂತ್ರ ಹೇಳುತ್ತೆ.
ಹ್ಞೂ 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 ಹಾಂ ಹ್ಞೂ
ಯಾವುದೋ ಒಂದು ಶ್ಲೋಕನಾರು ಹೇಳ್ತಾವಿಲ್ಲ, ಅಂಥ ಮನೆಯೊಳಗೆ ಭೂತ ಪ್ರೇತ ಬರಂಗಿಲ್ಲ, ಅವು ಅಲ್ಲೇ ಹೊಸಲೆ ಹೊರಗೆ ನಿಂತು ಬಿಡ್ತಾವೆ.
ಹ್ಞೂ
ಮತ್ತು ಇವು ಯಾವ ಮಾಡದೇ ಇರುವಂಥ ಮನೆಗಳು ಇರ್ತಾವಲ್ಲ, ಮುಯ್ಯದು ಏನೈತೆ ಬಂದ್ರೆ ರಾತ್ರಿ ಮಕ್ಕೊಂಡ್ರು ಉಂಡು ಮಕ್ಕೊಂತಾರ, ಮುಂಜಾನೆ ಜಳಕ ಮಾಡಿ ಮತ್ತೆ ಆಫೀಸ್ಗೆ ಹೋಗೋದು,
ಹ್ಞೂ ಅದೇ ಪಿಶಾಚಿಗಳ ಥರ ಇವ್ರದ್ದು ಜೀವನನ ಹಂಗೆ.
ಮತ್ತೆ ಬರೋದು, ಮತ್ತೆ ಏನಪ್ಪ ಅಂದ್ರೆ ಕೆಲಸ ಮಾಡಿ ಬಂದು ದಣ್ಕೊಂಡಿರ್ತಾರೆ, ಉಂಡು ಮಕ್ಕೊಳ್ಳೋದು.
ಹ್ಞೂ ಹ್ಞೂ
ಮುಂಜಾನೆ ಹೋಟ್ಲೆ ಅವಸರ ಅವಸರ ಜಳಕ ಮಾಡಿ ಬಾಯಿಗೆ ಏನು ಸಿಗುತ್ತಾ ಕೈಗೆ ಏನು ಸಿಗುತ್ತಾ ಅಂತ ತಿಂದು ಹೊಟ್ಟೆ ತುಂಬಿಸ್ಕೊಂಡು ಮತ್ತೆ ಓಡಿ ಹೋಗೋದು, ಆಮೇಲೆ ಮತ್ತೆ ಬರೋದು.
ಹೋಗ್ತಿರೋದು. ಹ್ಞೂ ಹ್ಞೂ
ಯಾವ್ದು ಒಂದು ದೇವ್ರ ನಾಮಸ್ಮರಣೆನೂ ಇಲ್ಲ, ಯಾವ ಶ್ಲೋಕನೂ ಇಲ್ಲ, ಸ್ತೋತ್ರನೂ ಇಲ್ಲ. ಈ ಟೈಪ್ ಬದುಕಕತ್ತೀರ ಅಂದ್ರೆ ಅವ್ರ ಮನೆಯೊಳಗೆ ಪಿಶಾಚಿ ಬರ್ತಾವೆ.
ಸ್ನಾನ ಸ್ನಾನ ಇಲ್ಲ, ಪೂಜೆ ಇಲ್ಲ, ಪುನಸ್ಕಾರ ಇಲ್ಲ ಅಂದರೆ.
ಆ ಸ್ನಾನ ಮಾಡ್ತಾರೋ ಇಲ್ಲ ಮೂರು ದಿನಕ್ಕೊಮ್ಮೆ ಮಾಡ್ತಾರೋ ಗೊತ್ತಿಲ್ಲ.
ಹ್ಞೂ ಅಂದರೆ ಇದ್ದಾರ ಮನೆಗೆ ಪಿಶಾಚಿಗಳು ಅಂಟ್ಕೊಂತವೆ.
ಹಾಂ, ಎಲ್ಲಿ ಜಾಗದಾಗ ಗಲೀಜು ಇರುತ್ತೆ ಅಲ್ಲಿ ಬರ್ತಾವೆ ನೋಡವು.
ಹಾಂ, ಎಲ್ಲಿ ಗಲೀಜಿರುತ್ತೆ ಅಲ್ಲಿ ಬರ್ತವೆ.
ಗಲೀಜಿರುತ್ತೆ, ಮಾಂಸಾಹಾರ ತಯಾರು ಮಾಡುವಂಥ ಜಾಗ, ಮತ್ತು ಇವು ಹೇಳಿದ್ನಲ್ಲ ಆಗಲೇ, ಅಂಥ ಜಾಗದಾಗ ಅವು ಎಂಟ್ರಿ ಅದಾವೆ, ಬರ್ತಾವು.
ಹ್ಞೂ ಹ್ಞೂ ಹ್ಞೂ
ಅಂದ್ರೆ ಅದು ಮಾಂಸ ತಿ ಮಾಂಸನ ತಿನ್ನತ್ತದ ಪಿಶಾಚಿ.
ಹ್ಞೂ
ಸತ್ತ ಪ್ರಾಣಿ ಮಾಂಸ ಇರ್ಬೋದು, ಬೇಯಿಸಿದ ಮಾಂಸ ಇರ್ಬೋದು, ಅಂತ ತಿನ್ನಕ್ಕೆ ಬರ್ತೈತಿ.
ಹ್ಞೂ ಹ್ಞೂ ಹ್ಞೂ
ಇಲ್ಲ ಅಂದ್ರೆ ನೀವು ಯಾವನ್ ತಿಂತಾನೆ ಇವನೊಳಗೆ ಸೇರ್ಕೊಂಡು ತಿಂದು ಹೋಗುತ್ತೆ.
ಹಾಂ, ಹಲವಾರು ಸಮಸ್ಯೆಗಳನ್ನ ನೋಡಿದ್ದೀನಿ.
ಹಾಂ
ಆ ವ್ಯಕ್ತಿ ಮೈಯಲ್ಲಿ ಬಂದಾಗ ವಿಚಿತ್ರವಾಗಿ ಹಸಿಮಾಂಸನ ತಿನ್ನೋಕ್ಕೆ ಸ್ಟಾರ್ಟ್ ಮಾಡಿರ್ತಾನೆ.
ಹಾಂ ಹ್ಞೂ ಅದು ವಿಚಿತ್ರ.
ನಾನು ಕೆಲವರು ಉದಾಹರಣೆ ಎಲ್ಲ ನೋಡಿದ್ದೀನಿ.
ಕೆಲವು ವರ್ತನೆ ಮಾಡಂಗಿಲ್ಲ.
ಹಾಂ,
ಕೆಲವು ಏನಿರ್ತಾವೆ ನಾರ್ಮಲಾಗೇ ಇರ್ತಾರೆ. ನಾರ್ಮಲಾಗಿ ಇದ್ದು ಅದನ್ನು ಇವ್ರೊಳಗೆ ಅವು ಎಂಟ್ರಿಯಾಗಿ ಇವ್ರ ಬಾಯಿ ಮುಖಾಂತರನ ತಿಂದು ಅವು ಮತ್ತೆ ಹೋಗೋದು ರೊಕ್ಕವಿಲ್ಲ ಅಂದ್ರೆ ಅಲ್ಲಿ ಯಾರು ಇರ್ತಾವೆ.
ಅಲ್ಲೇ ಇರ್ತಾವೆ. ಹ್ಞೂ
ಈ ಟೈಪ್ ಐತೆ. ನನ್ನ ಮುಂದೆ ಏನೋ ಇನ್ನೊಂದು ಇಲ್ಲಿಗೆ ಬಂದಿದ್ದೆ.
ಹ್ಞೂ ಅದೇ ಈಗ ಸದ್ಯ ನಾವು ಸ್ಟಾರ್ಟ್ ಮಾಡಿರೋದು ಇವ್ರದ್ದು ಹ್ಮ್, ರಾಮನ ದರ್ಶನ.
ಯಾವ ವಿಚಾರ ಅದ? ಹಾಂ, ರಾಮನ ದರ್ಶನ.
ಹ್ಞೂ
ರಾಮನ ದರ್ಶನ ಅಂತಂದ್ರೆ ತುಳಸಿದಾಸರಿಗೆ ಅದು ಭೇಟಿಯಾಗಿ ಏನು ಬೇಕು ಅಂತ ಕೇಳ್ತೈತಿ.
ಹ್ಞೂ ಹ್ಞೂ
ರಾಮ ದರ್ಶನ ಆಗ್ಬೇಕು.
ಹ್ಞೂ
ರಾಮ ದರ್ಶನ ಆಗ್ಬೇಕು ಅಂತಂದ್ರೆ ನೀವೊಂದು ಕೆಲಸ ಮಾಡು, ದಿನನಿತ್ಯ ಹೇಗಿದ್ದಾನೆ ಸಂಜೆ ಮುಂದೆ ರಾಮಾಯಣ ಓದ್ತೀಯಲ್ಲ, ರಾಮಾಯಣ ಹೇಳಿದಾಗ ರಾಮಾಯಣ ಕೇಳೋಕೆ ಎಷ್ಟೋ ಮಂದಿ ಬರ್ತಾರೆ.
ಹ್ಞೂ ಹ್ಞೂ ಹ್ಞೂ
ಆ ಮಂದಿ ಬಂದ ಟೈಮ್ನಾಗ ಅತಿ ಹಿಂದಿನ ಸಾಲಿನಾಗ ಒಂದು ಮೂಲ್ಯಾಗ ಒಬ್ಬ ಮುದುಕ ಕುಂತಿರ್ತಾನೆ.
ಹ್ಞೂ
ಒಬ್ಬ ಮುದುಕ ಎಲ್ಲ ಅರಿಬಿ ಹರಿದ ಅರಿಬಿ ಹಾಕ್ಕೊಂಡು ಒಂದು ಮುದುಕ ಕುಂತಿರ್ತಾನೆ.
ಹ್ಞೂ ಹ್ಞೂ
ಆ ಮುದುಕನ ಹಿಡ್ಕೊ, ನಿನಗೆ ರಾಮ ದರ್ಶನ ಆಗುತ್ತೆ ಅಂತ ಹೇಳಿದ್ಬಿಟ್ಲಿನ ತುಳಸಿದಾಸರು ಏನು ಮಾಡ್ತಾರೆ, ಆವತ್ತಿನ ದಿನ ಆ ಪಿಸಾಚಿ ಅದನ್ನು ಕೇಳ್ಕೊಂಡು ಮಾತು ಮುಗಿದ್ಮ್ಯಾಗ ಬಂದು ತಮ್ಮ ಇದ್ರೊಳಗೆ ತಮ್ಮ ಮನೇನ ಆಶ್ರಮ ಟೈಪ್ ಮಾಡಿರ್ತಾರೆ.
ಹ್ಞೂ ಆಶ್ರಮದವ್ರು. ಹ್ಞೂ
ಆಶ್ರಮ ಟೈಪ್ ಮಾಡಿರ್ತಾರೆ. ಅಲ್ಲಿ ಏನೈತಿ ರಾಮಾಯಣ ಅವತ್ತಿಂದ ಹೇಳ್ಬೇಕಂತ ವಿಚಾರ ಮಾಡಿ ಚಾಲೂ ಮಾಡ್ತಾರೆ.
ಹ್ಞೂ
ಆ ಮನುಷ್ಯನ್ಗೆ ಲಕ್ಷ ಕೊಟ್ಟು ನೋಡ್ಕೊಂತಿರ್ತಾರೆ ಅವರು.
ಹ್ಞೂ
ಅವನು ಎಲ್ಲರ್ಕಿಂತ ಮೊದಲ ಬಂದು ಕುಂತಿರ್ತಾನೆ.
ಹ್ಞೂ
ಅವತ್ತಿನ ರಾಮಾಯಣನ ಅವ ಮುದುಕನ ಸಲಗ ಹೇಳಕತ್ತಾರ ಅನ್ನುವಂಗೆ ಅವನ್ನ ನೋಡ್ಕೊಂತ ಹೇಳ್ತಿರ್ತಾರೆ.
ಹ್ಞೂ
ಎಲ್ಲ ರಾಮಾಯಣ ಕೇಳಿ ಎದ್ದು ತಮ್ಮ ತಮ್ಮ ಮನೆಗೆ ಹೋಗ್ತಾರ.
ಹ್ಞೂ ಹ್ಞೂ
ಅವ ಮುದುಕನ ಎದ್ದು ಅವನು ಹೊಕ್ಕನ. ಎಲ್ಲರೂ ತಮ್ಮ ತಮ್ಮ ಮನ್ಯಾಗ ಒಳಗೆ ಸೇರ್ಕೊಂಡು ಬಾಗಿಲ ಮುಚ್ಕೊಂತಾರ.
ಹ್ಞೂ
ಇವನು ಏನು ಮಾಡ್ತಾನ ಅಂದ್ರೆ ಯಾವ ಮನ್ಯಾಗ ಹೋಗೋದೇ ಇಲ್ಲ.
ಹ್ಞೂ
ಹಂಗೆ ಎದ್ದಾಗ ಹೋಗ್ತಾನ.
ಹ್ಞೂ
ಬೀದ್ಯಾಗ ಸಂಧ್ಯಾಗ ಅದು ಎಲ್ಲೆಲ್ಲಿ ಅದು ಹೊಕ್ಕನ, ಅವ ಹೆಂಗೆ ಹೊಕ್ಕನ ಅವ್ರು ಆ ಮುದುಕನಿಂದ ಇವ್ ತುಳಸಿದಾಸರು.
ಹ್ಞೂ
ಹಿಂಗೆ ಹೋದಾಗ ಅವನು ಆ ಊರು ದಾಟಿದ್ರ ನಂತರ ಹಂಗೆ ಹೋಗ್ತಾನ.
ಹ್ಞೂ
ಲಾಸ್ಟಿಗೆ ಅವನು ಜಂಗಲ್ ದಾರ್ಯಾಗ ಹೋಗಕತ್ತಾನ ಒಬ್ಬನ.
ಹ್ಞೂ
ಇವ್ರು ಅವ್ನ ಮುಂದೆ ಹೋಗಿ ಅವ್ನ ಹಿಂದಿಂದ ಹೋದಾಗ ಹೋಗ್ತಾರ, ಅವು ಲಾಸ್ಟಿಗೆ ಹೋಗಿ ಅವ್ನ ಮುಂದೆ ನಿಲ್ತಾರ.
ಹ್ಞೂ
ಮುಂದ್ಗಡೆ ಹಿಂಗೆ ಓಡಿ ಹೋಗಿ ಹೋಗಿ ಏನು ಮಾಡ್ತಾರೆ, ನಿಂತು ಅವ ನಮಸ್ಕಾರ ಮಾಡ್ತಾರೆ.
ಹ್ಞೂ ಹ್ಞೂ
ಅವನು ನಮಸ್ಕಾರ ಮಾಡ್ತಾನೆ. ಆಮೇಲೆ ಸೀದಾ ಅವನ ಕಾಲಿಗೆ ಬಿದ್ದು
ಹ್ಞೂ
ನಮಸ್ಕಾರ ಮಾಡಿದ್ರೆ ಹೊಳ್ಳಿ ನಮಸ್ಕಾರ ಯಾಕೆ ಮಾಡಿದ, ನಾನು ಯಾರು ಅನ್ನೋದು ಇವಾಗ ಗುರ್ತು ಹಿಡಿಬಾರ್ದು.
ಹ್ಞೂ
ಆ ಹೊಳ್ಳಿ ನಮಸ್ಕಾರ ಮಾಡಲಿಲ್ಲ ಅಂದ್ರೆ ಇವು ಯಾವನೋ ಮಹಾನುಭಾವ ಅಂತ ಗೊತ್ತಾಗ್ಬಿಡುತ್ತೆ.
ಹ್ಞೂ ಗೊತ್ತಾಗ್ಬಿಡುತ್ತೆ.
ಗೊತ್ತಾಗತ್ತಿಲ್ಲ.
ಹ್ಞೂ
ಅದಕ್ಕೆ ಇವು ಇವನ ಬುದ್ಧಿ ಮೇಲೆ ಮಾಯ ಮುಸುಗಾಕ್ಬೇಕಂತಂದ್ರೆ ಅವ ನಮಸ್ಕಾರ ಮಾಡಿದ, ಇವರು ಮಾಡಿದ್ರು.
ಹ್ಞೂ ನಮಸ್ಕಾರ ಪ್ರತಿ ನಮಸ್ಕಾರ.
ಮಾಡಿದ್ರ ಮುದುಕ್ ಮಾಡಿದ.
ಹ್ಞೂ
ಮುದುಕ್ ಮಾಡಿದ ಲಾಸ್ಟ್ಗೆ ಇದು ಹಿಂಗಾರಿ ಇವಾಗ ಕೇಳೋದಿಲ್ಲ ಅಂತೇಳಿ ಕಾಲು ಹಿಡ್ಕೊಂಬಿಟ್ರು.
ಹ್ಞೂ
ಕಾಲು ಹಿಡ್ಕೊಂಡ್ರು. ಮುದುಕ ಏನಂದ, ನನ್ನ ಕಾಲು ಯಾಕೆ ಹಿಡ್ಕೊಂಡು ಅಂದ, ನನಗೆ ರಾಮ ದರ್ಶನ ಮಾಡಿಸ್ಬೇಕು.
ಹ್ಞೂ ಹಾಂ
ರಾಮ ದರ್ಶನ ನಾನು ನಿನಗೆ ಎಲ್ಲಿ ಮಾಡ್ಸೋಕ್ಕಾಗತ್ತೆ, ನಾನು ನೀ ಹೇಳೋ ರಾಮಾಯಣ ಕೇಳಕ್ಕೆ ಬರ್ತೀನಿ ಅಲ್ಲಿ, ನೀ ಹೇಳೋ ರಾಮಾಯಣ ಕೇಳಕ್ಕೆ ಬರ್ತೀನಿಲ್ಲ, ಮತ್ತು ನಾನು ಹೆಂಗೆ ರಾಮ ದರ್ಶನ ಮಾಡ್ಸೋಕ್ಕಾಗತ್ತ?
ಹಾಂ ಹೌದು ಹೌದು. ಹ್ಞೂ ಹ್ಞೂ
ದೇವತೆಗಳ ಸುಳ್ಳು ಹೇಳೋದಿಲ್ಲ. ರಾಮ ದರ್ಶನ ನಾನು ನಾನು ಹೆಂಗೆ ಮಾಡಿಸಲ್ಲ ನಿನಗೆ, ಇದು ಸುಳ್ಳಾಗೋದಿಲ್ಲ.
ಹ್ಞೂ
ನೀ ಹೇಳೋ ರಾಮಾಯಣ ನಾ ಕೇಳಕ್ಕೆ ಬರ್ತೀನಿ, ಇಲ್ಲ ನೀನು ರಾಮ ದರ್ಶನ ಮಾಡಿಸೋ ತನಕ ನಿನ್ನ ಬಿಡೋದಿಲ್ಲ ಅಂತ.
ಹ್ಞೂ ನಿನ್ನ ಕಾಲು ಬಿಡೋದಿಲ್ಲ.
ಬಿಡೋದಿಲ್ಲ.
ಹ್ಞೂ
ಅವಾಗ ಇವಾಗ ಬಿಡೋದಿಲ್ಲ ನನ್ಗೆ ಗೊತ್ತಾದ್ಮೇಲೆ ತನ್ನ ನಿಜ ರೂಪದಾಗ ಪ್ರತ್ಯಕ್ಷ ಆದ.
ಹ್ಞೂ
ಅವ ಹನುಮಂತನ ಇದ್ದ.
ಆಂಜನೇಯ.
ಅವಾಗ ಏನಂದ, ಪ್ರತ್ಯಕ್ಷ ಆಗಿ ಹೇಳ್ದ, ನೋಡಪ್ಪ ನೀ ಎಷ್ಟು ಇದನ್ನು ಮಾಡಿ ಕೇಳಕತ್ತಿ ಅಂತ ನಿನಗೆ ರಾಮ ದರ್ಶನ ಮಾಡಿಸ್ತೀನಿ,
ಹ್ಞೂ
ನಾಳೆ ಇಂಥ ಟೈಮ್ನಾಗ ಇಂಥದ್ದೊಂದು ಗಿಡ ಐತೆ, ಆ ಗಿಡ ಹತ್ತಿ ಕುಂದಿರ್ಬೇಕು ನೀನು, ಅಲ್ಲಿಬ್ಬರು ರಾಮ ಲಕ್ಷ್ಮಣರು ಬರ್ತಾರ, ದರ್ಶನ ಮಾಡು.
ಹ್ಞೂ ಹ್ಞೂ
ಆಗಲಿ ಅಂದ. ಹನುಮಂತ ಹೇಳಿದ ಪ್ರಕಾರ ಒಂದು ಯಾವುದೋ ಗಿಡ ಐತೆ, ಆ ಗಿಡ ಹತ್ತಿ ಕುಂತಿದ್ದ.
ಹ್ಞೂ
ಇಲ್ಲಿ ಹನುಮಂತ ಅವ್ರನ್ನ ಕೇಳ್ಕೊಂಡ ಇಬ್ಬರನ್ನ, ಹ್ಞೂ ಹಿಂಗೆ ನಾನು ಭಕ್ತಗೊಬ್ಬ ಹೋಗಿ ಹಿಂಗೈತೆ ನಾನು ಮಾತು ಕೊಟ್ಟೀನಿ, ನೀವು ಅವಾಗ ದರ್ಶನ ಕೊಡ್ಬೇಕು.
ಹ್ಞೂ rama ಲಕ್ಷ್ಮಣನ. ಹ್ಞೂ ಹ್ಞೂ ಹ್ಞೂ
ದರ್ಶನ ಅವಾಗ ಎದುರಿಗೆ ಹೋಗಿ ಕೊಡಂಗಿಲ್ಲ ನಾವು,
ಹ್ಞೂ
ಒಟ್ಟು ನಮ್ಮನ್ನು ನಾವು ಗುರ್ತಿಡಿಬೇಕು ನೋಡು.
ಹ್ಞೂ
ಆಗಲಿ ಹಂಗಾರ ಮಾಡ್ರಿ ಅಂತಂದ.
ಹ್ಞೂ
ಅಂದಿಂದ ಇಬ್ಬ ಎರಡು ಕುದುರೆ ಮ್ಯಾಗ ಇಬ್ಬರು ಅವನ ಮುಂದೆ ಅದ ಹೋಗಿ ಪಾಸಾಗಿ ಹೋದರು.
ಹ್ಞೂ
ಪಾಸಾಗಿ ಹೋದರು ಹೋದ್ರು ಅವರು.
ಹ್ಞೂ
ಹೋದ್ಮೇಲೆ ಹನುಮಂತ ಬಂದ, ರಾಮ ಲಕ್ಷ್ಮಣರನ್ನ ದರ್ಶನ ಮಾಡಿದೇನ ಅಂತ.
ದರ್ಶ ಹಾಂ
ಇಲ್ಲ ಯಾರೋ ಅಂತಾರೆ ಭೇಟಿನ ಆಗಿಲ್ಲ ಅಂತ ತುಳಸಿದಾಸ ಅಂದ್ರೆ.
ಹ್ಞೂ
ಇನ್ನೀಗಿಬ್ರು ಕುದುರೆ ಮ್ಯಾಗ ಹೋದ್ರಲ್ಲ ಅವರ ರಾಮ ಲಕ್ಷ್ಮಣರು.
ಹ್ಞೂ
ಅವರ ರಾಮ ಲಕ್ಷ್ಮಣರು ಅಂತ ನನಗೆ ಗುರ್ತಾನ ಆಗಲಿಲ್ಲ. ಅವ್ರ ಯಾರೋ ಇಬ್ಬರು ರಾಜರು ಅಥವಾ ರಾಜನ ಮಕ್ಳು ಇರ್ಬೇಕಂತ ತಿಳ್ಕೊಂಡು ನಾನು ನೋಡ್ಕೊಂತ ಸುಮ್ಮನೆ ಕುಂತಿದ್ದೆ.
ಹ್ಞೂ
ಅವರ ರಾಮ ಲಕ್ಷ್ಮಣರು ಅಂತ ನನಗೆ ತಿಳಿಲೇ ಇಲ್ಲ. ಮೈಯೆಲ್ಲ ಅವ್ನ ನನಗೆ ಪ್ರತ್ಯಕ್ಷ ಇದಕ್ಕೆ ದರ್ಶನ ಆಗಿ ಮಾ ಏನಪ್ಪ ಅಂದ್ರೆ ಮಾತುಕತೆ ಆಗ್ಬೇಕು, ಎದುರುಗಡೆ ನಮ್ಗೆ ದರ್ಶನ ಆಗ್ಬೇಕು.
ಎದುರುಗಡೆ ಬರಬೇಕು. ಹ್ಞೂ
ಆಗಲಿ ನಿನಗೆ ಇನ್ನೂ ಒಂದು ಅವಕಾಶ ಐತೆ ಅಂದಾಗ ಹಿಂಗೆ ರಾಮಾಯಣ ಪ್ರವಚನ ಆಗೋದಕ್ಕಿಂತ ಮುಂಚೆ ಇವ್ರು ಗಂಧ ಪಂದ ಹಚ್ಕೊಂತಿರ್ತಾರಲ್ಲ, ಹಾಂ, ಅವಾಗ ಗಂಧನ ಏನಪ್ಪ ಅಂದ್ರೆ ಒಬ್ಬ ಮುದುಕ ಬಂದು ಗಂಧ ಹರಿಯಾಕತ್ತಿದ ಇವ್ರಿಗೆ.
ಹ್ಞೂ ಹ್ಞೂ ನಾಮ ಹಾಕ್ತಿರ್ತಾರೆ.
ಮತ್ತು ಇಂಥ ಕತೆ ರಾಮಾಯಣ ಪ್ರವಚನ ಅದು ಇದು ಕತೆ ಹೇಳ್ತಾರೆ ಅಂದ್ಮ್ಯಾಗ ಅವ್ರು ಸೇವೆ ಮಾಡೋರು ಜಾಗ ಮಂದಿ.
ಭಾಳ ಜನ ಇರ್ತಾರೆ.
ಅದ್ರಾಗ ಒಂದು ಮುದುಕ ಬಂದು ಗಂಧ ಹರಿಯಾಕತ್ತಿದ.
ಹ್ಞೂ
ಗಂಧ ಹರಿದಿಟ್ಟನ್ನ ಅವ್ನು ಬರ್ತಾವಲ್ಲ ಕಲ್ಲಿನ ಅದ್ರ ಮ್ಯಾಗ ತಿಕ್ತಾರ, ಸಾಣಿ ಕಲ್ಲಿನ ಮ್ಯಾಗ ತಿಕ್ಕಿ ಅದನ್ನು ತೊಗೊಂಡು ನಾನಾ ಹಚ್ತೀನಿ ನಿಮ್ಗೆ ಅಂತಂದು ಅದನ್ನು ತನ್ನ ಬಳಿಯಲ್ಲೇ ಅಂತ ಹೇಳಕತ್ತಿದ ಹಿಂಗೆ.
ಹ್ಞೂ ಕಲ್ಲಿಂದ್ರ ಹ್ಞೂ ಸಣ್ಣ ಕಲ್ಲಿನ ಮೇಲೆ ಹ್ಞೂ ಹ್ಞೂ
ಹನುಮಂತ ಏನು ಮಾಡಿದ, ಅಲ್ಲೇ ಇದ್ದ.
ಹ್ಞೂ
rama ಮುಂದೆ ಬಂದು ಹಣಿ ಗಂಧ ಹಚ್ಚಕತ್ತೇನಂದ್ರೆ ಇವ್ರಿಗೆ ಗುರ್ತಾಗಲ್ದಲ್ಲ.
ಹ್ಞೂ
ಆವಾಗ ಹನುಮಂತ ಒಂದು ಗಿಳಿ ರೂಪ ಆಗಿ ಒಂದು ಗಿಡದಾಗ ಕುಂತನಲ್ಲಿ ಸಂಸ್ಕೃತ ಒಂದು ಶ್ಲೋಕ ಹೇಳಿದ್ನ.
ಹ್ಞೂ ಹ್ಞೂ
ಸಂಸ್ಕೃತ ಶ್ಲೋಕ ಅಂತಂದ್ರೆ ಅದ್ರ ಅರ್ಥ ಹಿಂಗೆ ಬರ್ತಾ, ಯಾವನ ನಾಮ ನೀನು ಹಚ್ಕೊಳಕತ್ತಿದಿ ಅವನ ನಿನಗೆ ನಾಮ ಹಚ್ಚಕತ್ತೇನ ಅಂತ ಬರ್ತದ.
ಹ್ಞೂ ಹ್ಞೂ
ಆವಾಗ ತುಳಸಿದಾಸರಿಗೆ ಅದು ಗಿಳಿ ಹೇಳಿದ ಮಾತು ಗೊತ್ತಾಗ್ಬಿಡ್ತದ.
ಕೇಳಿ ಹಾಂ
ಗೊತ್ತಾದ ಕೂಡ್ಲೇನ ಆಗ ಹಿಂಗೆ ಕೈ ಹಿಡ್ಕೊಂಬಿಟ್ರೆ, ಕೈ ಹಿಡ್ಕೊಂಡ್ರೆ ರಾಮಗನ ಗೊತ್ತಾತು ನಾನು ಗುರ್ತು ಹಿಡಿದ್ನಂತ. ತನ್ನ ನಿಜ ರೂಪದಾಗ ದರ್ಶನ ಕೊಟ್ಟ.
<laughs> ಹ್ಞೂ
ದರ್ಶನ ಕೊಟ್ಟ ಮೇಲೆ ಮುಂದೆ ಯಾವಾಗ ರಾಮ ಪ್ರತ್ಯಕ್ಷ ದರ್ಶನನ ಕೊಟ್ಟ ಇವ್ರಿಗೆ ಅನುಗ್ರಹ ಮಾಡಿದ, ಆ ಅನುಗ್ರಹದ ಬಲದಿಂದ ತುಳಸಿದಾಸರಿಗೆ ಸಿದ್ಧಿ ಎಲ್ಲ ಬಂದ್ಬಿಟ್ವು.
ಹ್ಞೂ ಹ್ಞೂ
ಆವಾಗ ಅವ್ರು ಮಹಾತ್ಮರಾದ್ರು.
ಹ್ಞೂ
ಮತ್ತು ಸ್ವಂತ ತಮ್ಮ ರಾಮಾಯಣ, ಮೊದಲು ವಾಲ್ಮೀಕಿ ರಾಮಾಯಣ ಓದಿ ಪ್ರವಚನ ಕೊಡ್ತಿದ್ರು ಅವರು.
ಹ್ಞೂ ಹಾಂ
ಈ ಘಟನೆ ಆದ ನಂತರ ತಾನ ಒಂದು ರಾಮಾಯಣ ಬರ್ದ, ತುಳಸಿ ರಾಮಾಯಣ ಅಂತ ಆತು.
tulasidas. ಹ್ಞೂ ಹ್ಞೂ
ಅದು ಮೂಲ ವಾಲ್ಮೀಕಿ ರಾಮಾಯಣ ಸಂಸ್ಕೃತದಾಗಿತ್ತು.
ಹ್ಞೂ
ಇವ್ರು ಬರ್ದದ್ದು ಆಗಿನ ಕಾಲದಾಗ ಬ್ರಿಜ್ ಭಾಷೆ ಅಂತ ಒಂದು ಬರ್ತೈತೆ.
ಹ್ಞೂ
ಆ ಬ್ರಿಜ್ ಭಾಷೆ ಒಳಗೆ ಅದು ರಾಮಾಯಣ ಐತಿ, ಈಗ ಅದ್ರಾಗ ಐತೆ ಅದು, ಓದ್ತಾರೆ.
ಹ್ಞೂ ಹ್ಞೂ
ಲಿಪಿ ಹಿಂದಿ, ಲಿಪಿ ಹಿಂದಿ ಐತಿ.
ಲಿಪಿ ಹಿಂದೆ. ಹ್ಞೂ
ಆ ಭಾಷೆ ಏನೈತಲ್ಲ ಅದು ಉಚ್ಚಾರಣೆ ಏನೈತಲ್ಲ, ಉಚ್ಚಾರಣೆ ಅನ್ನೋದು ಬ್ರಿಜ್ ಭಾಷೆ, ಮತ್ತು ಆ ಲಿಪಿ ಹಿಂದಿ ಆಗತ್ತೆ.
ಉಚ್ಚ ಹ್ಞೂ ಲಿಪಿ ಮಾತ್ರ ಹಿಂದೆ ಹಿಂದೆ ಆಗುತ್ತೆ.
ಇನ್ಯಾರೋ ಒಬ್ರು ಕೇಳಿದ್ರೆ ಲಿಪಿ ಅಂದ್ಕೂಡ್ಲೆ ನೆನಪಾತು ನೋಡಿ. ಈಗ ಮರಾಠಿ ಪಿಶಾಚಿ ಭಾಷೆ ಅಂತ ಕೇಳಿದಕ್ಕೆ ಮೂರ್ನಾಲ್ಕು ಸಲ ಕಾಮೆಂಟ್ ಮಾಡಿದ್ರು.
ಹ್ಞೂ ಹೌದು ಹೌದು.
ಮರಾಠಿ ಪಿಶಾಚಿ ಭಾಷೆ ಅಲ್ಲದು.
ಹ್ಞೂ
ಮರಾಠಿ ಏನಪ್ಪ ಅಂತಂದ್ರೆ ಸಂಸ್ಕೃತ ಏನೈತಲ್ಲ ಆ ಸಂಸ್ಕೃತ ಮೂಲದಿಂದ ಬಂದಂಥ ಲಿಪಿನ ಹೌದು.
ಹ್ಞೂ
ಲಿಪಿ ಸಂಸ್ಕೃತದಿಂದ ಬಂದೈತಿ, ಹಿಂದಿನೂ ಹಂಗೆ ಬಂದೈತಿ.
ಹ್ಞೂ ಹ್ಞೂ
ಈ ಗುಜರಾತಿ ಇರ್ಬೋದು, ರಾಜಸ್ಥಾನ ಇರ್ಬೋದು, ಲಿಪಿ ಸೇಮ್ ಬರ್ತಾವಿಲ್ಲ ಅವು.
ಎಲ್ಲ ಸೇಮ್ ಬರ್ತವೆ, ಹಿಂದಿಯಲ್ಲೇ ಬರ್ತವೆ ಸೇಮ್.
ಹಾಂ, ಅವೆಲ್ಲ ಸಂಸ್ಕೃತ ಮೂಲದಿಂದ ಬಂದವು.
ಹ್ಞೂ
ಮರಾಠಿನೂ ಹಂಗೆ ಸಂಸ್ಕೃತ ಮೂಲದಿಂದನೇ ಬಂದೈತಿ, ಅದಕ್ಕೆ ಎರಡನೇ ಮಾತಿಲ್ಲ.
ಹ್ಞೂ ಹ್ಞೂ
ಆದ್ರೆ ಮರಾಠಿ ಭಾಷೆ ಉಚ್ಚಾರಣೆ ಐತಲ್ಲ, ಉಚ್ಚಾರಣೆ, ಆ ಉಚ್ಚಾರಣೆ ಪಿಶಾಚಿ ಭಾಷೆ.
ಹ್ಞೂ ಹೇಳು. ಉಚ್ಚಾರಣೆ ಪಿಶಾಚಿ ಭಾಷೆ.
ಹಾಂ, ಉಚ್ಚಾರಣೆ ಪಿಶಾಚಿ ಭಾಷೆ.
ಹ್ಞೂ
ಅದು ಲಿಪಿ ಐತಲ್ಲ ಅದು ಸಂಸ್ಕೃತ ಮೂಲದಿಂದ ಬಂದದ್ದು.
ಹ್ಞೂ ಲಿಪಿ ಸಂ ಅದು ಎರಡು ಸೇರಿ ಮರಾಠಿ ಆಯಿತು.
ಎರಡೂ ಸೇರಿದ ಮ್ಯಾಗ ಅದು ಮರಾಠಿ ಆತು. ಹಾಂ, ನಾನು ಯಾವುದೋ ವಿಚಾರ ಹೇಳ್ಬೇಕಾದ್ರೆ ಪ್ರತಿಯೊಂದಕ್ಕೂ ಆಧಾರ ಇಟ್ಟಿರ್ತೀನಿ.
ತುಳಸಿ. ಹ್ಞೂ
ಸಾಕಷ್ಟು ಗ್ರಂಥ ಅಧ್ಯಯನ ಮಾಡಿದ್ದೈತಿ, ಅದ್ರ ಒಂದು ಆಧಾರದ ಮೇಲೆ ನಾನು ಹೇಳ್ತೀನಿ.
ಹ್ಞೂ
ಯಾವ ಆಧಾರನೂ ಇಲ್ದ ನಿರಾಧಾರ ಮನ್ಸಿಗೆ ಬಂದದ್ದು ತೋಚಿದ್ದು ಹೇಳೋದಿಲ್ಲ ನಾನು.
ಹ್ಞೂ
ಎದಕ್ಕಂದ್ರೆ ನಿರಾಧಾರ ಹೇಳಿದ್ರಪ್ಪ ಅಂತಂದ್ರೆ ಅದಕ್ಕೆ ಕೆಲವೊಂದಿಷ್ಟು ಜನ ಏನೇನೋ ಮಾತಾಡ್ತಾರೆ.
ಹ್ಞೂ ಎಲ್ಲ ಆಧಾರ ಇದೆ ಬಿಡಿ ನೀವು ಹೇಳೋದು.
ಈ ಪ್ರತಿಯೊಂದು ನಾನು ಹೇಳೋದಕ್ಕೆ ಆಧಾರ ಅದಾವು, ಆಧಾರ ಇಲ್ದ ಏನೂ ಮಾತಾಡೋಂಗಿಲ್ಲ.
ಹ್ಞೂ ಹ್ಞೂ ಈ ಮುಂದೆ ತುಳಸಿದಾಸ ಅಕ್ಬರ್ ಆಸ್ಥಾನಕ್ಕೆ ಹೋಗಿ ಪವಾಡ ಮಾಡಿ ಅದು ಏನೋ ಹೇಳ್ತಾರಲ್ವ, ಮಂಗಗಳೆಲ್ಲ ಬಂದು
ಅಕ್ಬರ್ನ ಆಸ್ಥಾನಕ್ಕೆ ಬಂದಿಲ್ಲ, ಅಕ್ಬರ್ನ ಆಸ್ಥಾನಕ್ಕಿಲ್ಲ,
hanuma ಇದು ಚಾಲೀಸೆಲ್ಲ ಹೇಳಿ ಅಂತಂದು ಏನೋ ಹೇಳ್ತಾರಲ್ವ,
ಅಕ್ಬರ್ನ ಆಸ್ಥಾನಕ್ಕೆ ಬಂದೇ ಇಲ್ಲವ.
ಬಂದಿಲ್ವಾ?
ಅಕ್ಬರ್ ಇಲ್ಲೇ, tulasidas ಇಲ್ಲೇ.
ಹ್ಞೂ
ಹಾಂ, tulasidas ಬಾಳಿ ಬದುಕಿದಂಥ ಶತಮಾನ ಯಾವುದು?
ನನಗೆ ಅಷ್ಟು ಗೊತ್ತಿಲ್ಲ, ಶತಮಾನ ಗೊತ್ತಿಲ್ಲ.
ಮತ್ತು ಅವನ್ನೆಲ್ಲ ಏನಪ್ಪ ಅಂದ್ರೆ ಈಗ ನೀವು ಇದನ್ನು ಹೇಳಕತ್ತೀರ ಅಂದ್ಮ್ಯಾಗ ಆ ತುಳಸಿದಾಸರ ಬಗ್ಗೆ ಗೊತ್ತಿರ್ಬೇಕಲ್ಲ.
ಹ್ಞೂ ತುಳಸಿದಾಸನ ಬಗ್ಗೆ ಗೊತ್ತು, ಆದರೆ ಶತಮಾನ ಕರೆಕ್ಟಾಗಿ ಗೊತ್ತಿಲ್ಲ.
ಗೊತ್ತಿಲ್ಲ.
ಬಟ್ ಇದರಲ್ಲಿ ಇತಿಹಾಸಗಳಲ್ಲಿ ಏನು ಹೇಳ್ತಾರೆ ಅಂದರೆ, ಅಕ್ಬರ್ ರಾಜ್ಯ ಆಳುವ ಸಮಯದಲ್ಲೇ ತುಳಸಿದಾಸ ಇದ್ದ, ಮತ್ತು ಮಹಾರಾಣಾ ಪ್ರತಾಪ ಇದ್ದ, ಅವ ಅದೇ ಕಾಲಮಾನ ಅಂತ ಹೇಳ್ತಾರೆ ಇವರು ಹೇಳುವ ಇವರು ಹೇಳುವಂಥ ಇತಿಹಾಸ, ಪುರಾಣ ಇತಿಹಾಸ ಅಲ್ಲ.
ಅಕ್ಬರ್ ಅಲ್ಲ ಅದು, ಅಕ್ಬರ ಅಲ್ಲ, ಅಕ್ಬರ್ನ ಮಗ ಬರ್ತಾನ, ಅಕ್ಬರ್ನ ಮಗ ಜಹಾಂಗೀರ.
ಹ್ಞೂ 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 ಜಹಾಂಗೀರ.
ಹ್ಞೂ ಅವಾಗಿದ್ದ ಟೈಮ್ನಾಗ ಏನಪ್ಪ ಅಂತಂದ್ರೆ ಇದು ಘಟನೆ ನಡಿತೈತಿ ನೀವು ಹೇಳೋದು.
ಹ್ಞೂ
ಅವ್ರು ನಡೆದ ಒಳಗೆ ಹಾಕಿರ್ತಾರೆ, ಒಳಗೆ ಹಾಕಿದ ಟೈಮ್ನಾಗ ಮ ಎಲ್ಲ ಮಂಗನ ಬಂದು ಅಲ್ಲೆಲ್ಲ ದಾಂಧಲೆ ಮಾಡಕತ್ತಿದ ಮ್ಯಾಗ ಅವ್ರನ್ನ ಬಿಟ್ಟು ಬಿಡ್ತಾರೆ.
ಹ್ಞೂ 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 ಹ್ಞೂ
ಇದಾದು ಮತ್ತೇನಿಲ್ಲ, ಅದು ಅಕ್ಬರ್ ಇದ್ದಾಗ ಆಗಿಲ್ಲ, ಅದು ಅವನ ಮಗ ಇದ್ದಾಗ ಬಂದದ್ದು, ಅವನ ಮಗ ಇದ್ದಾಗ.
ಹ್ಞೂ ಸರಿ, ಈಗ ಮುಂದಿನ ಪ್ರಶ್ನೆ ನೆಕ್ಸ್ಟ್ ಎಪಿಸೋಡಲ್ಲಿ ಮುಂದುವರ್ಸೋಣ. ಹಾಂ, ಇದನ್ನು ಇಲ್ಲಿ ಮುಗಿಸುವ.
ಹಾಂ.
ನಮಸ್ಕಾರ.